Please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಆರಂಭದಲ್ಲಿ ಸೂರ್ಯ ರಂಗನಾಥ್ಗೆ ಆಷಾಢದ ಬಗ್ಗೆ ಚಿಕ್ಕ ವಯಸ್ಸಿಂದನೂ ಹೇಳಿ ಬೆಳೆಸೋದಲ್ವಾಪ ಅಂತ ಹೇಳಿದಾಗ ರಂಗನಾಥ್, ಲೇ ಇದನ್ನೆಲ್ಲ ಯಾರೋ ಚಿಕ್ಕ ವಯಸ್ಸಿಂದ ಹೇಳ್ತಾರೆ, ಯಾಕೆ ಮೀನಾ ಇಲ್ಲೇ ಇರ್ತಾಳಲ್ಲ, ಏನೂ ಸಮಸ್ಯೆ ಇಲ್ಲ ಅಂತ ಸುಮ್ಮನೆ ಇದ್ದೆ ಕಣೋ, ಆದರೆ ನಿಮ್ಮ ಅಮ್ಮಂಗೆ ನಿನ್ನ ಮೇಲೆ ಪ್ರೀತಿ ಜಾಸ್ತಿ ಅಲ್ವಾ, ಅದಕ್ಕೆ ನಿಮ್ಮ ಅತ್ತೆಗೆ ಫೋನ್ ಮಾಡಿ ಬರಕ್ಕೆ ಹೇಳಿದ್ದು, ಅದು ಮಧ್ಯರಾತ್ರಿ 1 ಗಂಟೆಯಲ್ಲಿ ಅಂದಾಗ ಸೂರ್ಯ ಹಾಗಿದ್ರೆ ಸಕ್ಕರೆ ಬೈಲು ಮಾಡಿರೋ ಶಾಸ್ತ್ರ ಅನ್ನಿ, ಇದಕ್ಕೆ ಸೈನ್ಸ್ ಅನ್ನೋ ಒಂದು ದೊಡ್ಡ ಕಾರಣ ಇದೆ ಬಿಡಿ ಅಂದಾಗ ಶಾಂತಿ ಅಂತ ಕಾರಣ ಏನು ಇರುತ್ತೋ ಅಂದಾಗ ಸೂರ್ಯ ಅದು ನಿಮಗೆ ಗೊತ್ತಿರಬೇಕು, ನೀವು ವಿಜ್ಞಾನವನ್ನೇ ಮೀರಿಸಿದ ವಿಜ್ಞಾನಿ ಅಲ್ವೇ ಅಂದಾಗ ರಂಗನಾಥ್ ಸೂರ್ಯ ಅದೆಲ್ಲ ಬೇಡ ಕಣೋ, ಈಗ ಮೀನನ್ನ ಕರ್ಕೊಂಡು ಹೋಗೋದಕ್ಕೆ ಅವ್ರ ಅಮ್ಮ ಬಂದಿದ್ದಾರೆ, ಕಳಿಸ್ಕೊಡು, ಮೀನಾ ಹೋಗಮ್ಮ ಲಗೇಜ್ ಪ್ಯಾಕ್ ಮಾಡು ಅಂತ ಹೇಳಿದಾಗ ಮೀನಾ ಸರಿ ಮಾವ ಅಂತ ಹೋಗ್ತಿರ್ತಾಳೆ. ಆಗ ಸೂರ್ಯ ಮೀನಾ ಎಲ್ಪ್ ಮಾಡ್ಲೇನಮ್ಮ ಅಂದಾಗ ಮೀನಾ ಬೇಡ ನಾನೇ ಮಾಡ್ಕೋತೀನಿ ಅಂತ ಹೇಳಿ ಹಾಕೋತಾಳೆ. ಇಲ್ಲಿ ರಂಗನಾಥ್ಗೆ ಫೋನ್ ಬರುತ್ತೆ, ಕನಕನು ರವಿನೂ ಮಾತಾಡ್ತಾ ಇರ್ತಾರೆ. ಹಾಗೆ ಶಾಂತಿನೂ ಅಲ್ಲಿಂದ ಹೋಗ್ತಾರೆ. ಹಾಗೆ ಎಲ್ಲರೂ ಆ ಕಡೆ ಈ ಕಡೆ ಹೋಗ್ತಾರೆ. ಆಗ ಸೂರ್ಯ ರೂಮ್ ಬಾಗ್ಲಲ್ಲೇ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಿರ್ತಾನೆ. ಕನಕ ರವಿಗೆ ಶ್ರುತಿ ಅವ್ರಿಗೆ ಪ್ರೀತಿ ಬಗ್ಗೆ ಹೇಳಿಲ್ವಾ ಅಂತ ಹೇಳಿದಾಗ ರವಿ ಈಗ ಫ್ರೆಂಡ್ಸ್ ಅಂತ ಹೇಳಿದ್ದೀನಿ, ಈಗಾಗಲೇ ನಿನಗೆ ಶ್ರುತಿ ಯಾರ ಮಗಳು ಅಂತ ಹೇಳಿದ್ದೀನಿ, ಇದೆಲ್ಲ ಗೊತ್ತಿದ್ರು ಸುಮ್ಮನೆ ಇಲ್ಲದೆ ಇರೋ ಸಮಸ್ಯೆ ಮೇಲೆ ಯಾಕೆ ಹಾಕೋಬೇಕು ಹೇಳು, ಅವಳು ಕಾಲ್ ಮಾಡ್ತಾನೆ ಇದ್ದಾಳೆ, ನಾನು ಕಾಲ್ ರಿಸೀವ್ ಮಾಡ್ತಿಲ್ಲ ಅಂದಾಗ ಕನಕ ಯಾಕೋ ರವಿ ಹೀಗೆಲ್ಲ ಮಾಡ್ತಿದೀಯಾ ಪಾಪ ಅವಳು ಅಂದಾಗ ರವಿ ಪಾಪನೇ, ಆದರೆ ನನ್ನ ಪ್ರಕಾರ ನಾನು ಮಾಡ್ತಿರೋದೇ ಕರೆಕ್ಟು ಅಂತಾನೆ. ಇಲ್ಲಿ ಮೀನಾ ಲಗೇಜ್ ಪ್ಯಾಕ್ ಮಾಡಿಕೊಂಡು ರೂಮಿಂದ ಬರ್ತಿದ್ದಾಳೆ. ಆಗ ಸೂರ್ಯ ಕೊಡಮ್ಮ ನಾನು ಎತ್ಕೊಂಡು ಹೋಗ್ತೀನಿ ಅಂತ ಈಸ್ಕೊತಾಳೆ. ಆಗ ಮೀನಾ ಸೂರ್ಯಂಗೆ ರೀ ನಾನು ಬಟ್ಟೆ ಎಲ್ಲನೂ ಕಬೋರ್ಡ್ಗೆ ಇಟ್ಟಿದ್ದೀನಿ, ಮಧ್ಯಾಹ್ನ ಮನೆಗೆ ಬಂದೆ ಊಟ ಮಾಡಿ, ಆಮೇಲೆ ರಾತ್ರಿ ಹೊತ್ತು ತುಂಬ ಹೊತ್ತು ಗಾಡಿ ಓಡಿಸ್ಬಾರ್ದು ಅಂದಾಗ ಸೂರ್ಯ ಏ ನೀನೇನು ಬೇರೆ ಊರಿಗೆ ಹೋಗ್ತಿದೀಯಾ ಇಷ್ಟೆಲ್ಲ ಹೇಳೋದಕ್ಕೆ, ಏನಮ್ಮ ನೀನು ನಿನ್ನ ಆರೋಗ್ಯ ಹುಷಾರು ಅಂತಿರ್ಬೇಕಾದ್ರೆ ಲಕ್ಷ್ಮಮ್ಮ ಬಂದು ಅಳಿಯಂದ್ರೆ ನಾವು ಹೊರಡ್ತೀವಿ ಅಂದಾಗ ಸೂರ್ಯ ಸರಿಯತ್ತೆ ನಾನೇ ಬಿಡ್ತೀನಿ ನನ್ನ ಕಾರಲ್ಲಿ ಬನ್ನಿ ಅಂತ ಹೇಳಿದಾಗ ಲಕ್ಷ್ಮಮ್ಮ ಇಲ್ಲ ನಮ್ಮ ಪರಿಚಯದ ಆಟೋದಲ್ಲಿ ಬಂದಿದ್ದೀವಿ ಅದರಲ್ಲೇ ಹೋಗ್ತೀವಿ ಅಂತ ಕನಕ ಎಲ್ಲಿ ಅಂದಾಗ ಏನೋ ಆ ಕಡೆ ಈ ಕಡೆ ನೋಡ್ತಿರ್ತಾರೆ. ಆಗ ಕನಕ ರವಿಗೆ ಫಸ್ಟು ಫೋನ್ ಮಾಡು ಅಂತ ಹೇಳ್ತಿರ್ತಾರೆ. ಆಗ ಶಾಂತಿ ಬಂದು ರವಿನ ರೆಸ್ಟೋರೆಂಟ್ಗೆ ಹೋಗ್ತೀನಿ ಅಂದೆ ತಾನೇ, ಇಲ್ಲೇನೋ ಮಾಡ್ತಿದೀಯಾ ಹೋಗು ಅಂತಾಳೆ. ಆಗ ರವಿ ಹೋಗ್ತೀನಿ ಇರಮ್ಮ ಈ ಅಮ್ಮಂದೊಳ್ಳೆ ಅಂತ ಹೇಳಿದಾಗ ಶಾಂತಿ ಇವಾಗ ಒಬ್ಳು ಬಂದಿರೋಳನೆ ಹೆಂಗೆ ಓಡಿಸೋದು ಅನ್ಕೊಂಡಿದ್ದೀನಿ, ಈಗ ಮನೆಯವರೆಲ್ಲ ಬಂದು ಜಾಂಡ ಊರ್ತಿದ್ದಾರೆ. ಅದನ್ನ ಸೂರ್ಯ ಕೇಳಿಸ್ಕೊಂಡು ಕೇಳೋಣ ಅಂತ ಹೋಗ್ತಿರ್ಬೇಕಾದ್ರೆ ಮೀನಾ ತಡಿತಾಳೆ. ಆಗ ರಂಗನಾಥ್ ಬಂದು ಹೋಗಮ್ಮ ಮೀನಾ ದೇವ್ರ ಮನೆಗೆ ನಮಸ್ಕಾರ ಮಾಡು ಅಂದಾಗ ಬೆಳಗ್ಗೆನೆ ದೀಪ ಚಾಯ್ತು ರೀ ಇವಾಗ ಯಾಕೆ ಅಂತ ಹೇಳಿದಾಗ ರಂಗನಾಥ್ ಇವಾಗ ಹೋಗ್ತಿದ್ದಾಳೆ ತಾನೇ ನಮಸ್ಕಾರ ಮಾಡಿ ಬರ್ತಾಳೆ ಬಿಡು, ಹೋಗಮ್ಮ ನಮಸ್ಕಾರ ಮಾಡು ಅಂತ ಹೇಳಿದಾಗ ಮೀನಾ ನಮಸ್ಕಾರ ಮಾಡಿ ಬರ್ತಾಳೆ. ಆಗ ಲಕ್ಷ್ಮಮ್ಮ ರೋಹಿಣಿಗೂ ಹೇಳಮ್ಮ ಅಂದಾಗ ಶಾಂತಿ ಅಯ್ಯೋ ಯಾಕೆ ಅವಳಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂದಾಗ ರಂಗನಾಥ್ ಇಂದ ಹೋಗ್ಬೇಕಾದ್ರೆ ಹೇಳೋ ಪದ್ಧತಿ ಸುಮ್ಮನೆ ಇರು ನೀನು ಹೋಗಮ್ಮ ಹೇಳ್ಬಾ ಅಂತ ಹೇಳಿದಾಗ ಮೀನಾ ರೋಹಿಣಿ ಮನೋಜ್ ಬಾಗ್ಲನ್ನ ತರ್ತಾಳೆ. ಆಗ ರೋಹಿಣಿ ಮನೋಜ್ ಬಂದು ಏನು ತಿಂಡಿ ರೆಡಿ ಆಯ್ತಾ ಅಂತ ಕೇಳಿದಾಗ ಏನು ಹೋಟೆಲ್ ಸಪ್ಲೈಯರ ತಿಂಡಿ ರೆಡಿ ಆಯ್ತಾ ಅಂತ ಕೇಳಕ್ಕೆ ಅಪ್ಪ ಬೇಕಿದ್ರೆ ಅಡುಗೆ ಮನೆಗೆ ಹೋಗಿ ನೋಡೋಕೆ ಹೇಳಪ್ಪ ಅಂತಾರೆ. ಆಗ ಮೀನಾ ಅದು ನಾನು ತಾಯಿ ಮನೆಗೆ ಹೋಗ್ತಾ ಇದೆ ಅಂದಾಗ ರೋಹಿಣಿ ಸರಿ ಹೋಗ್ಬನ್ನಿ ಅಂತ ಹೇಳಿ ರೂಮ್ನ ಬಾಗ್ಲಾಕೋತಾರೆ. ಮೀನಾ ಆಶೀರ್ವಾದ ತಗೊಂಡು ಆಚೆ ಬರ್ತಾಳೆ. ಮೀನಾ ಹೋಗ್ತಿರೋದನ್ನ ನೋಡಿ ಸೂರ್ಯಂಗೆ ಬೇಜಾರಾಗ್ತದೆ. ಇಲ್ಲಿ ರವಿ ರೆಸ್ಟೋರೆಂಟ್ಗೆ ಬಂದು ಶ್ರುತಿ ಮನೆಗೆ ಹೋಗಿದ್ದು ಹಾಗೆ ಕನಕ ಹೇಳಿದೆಲ್ಲ ನೆನೆಸ್ಕೋತಾ ಇರ್ತಾನೆ. ಆಗ ಶ್ರುತಿ ರವಿಗೆ ಫೋನ್ ಮಾಡ್ತಾ ಇರ್ತಾಳೆ. ರವಿ ಫೋನ್ ಕಟ್ ಮಾಡ್ತಿರ್ತಾನೆ. ಆಗ ಶ್ರುತಿ ಇವನು ನನ್ನ ಕಾಲು ಯಾಕೆ ಕಟ್ ಮಾಡ್ತಿದ್ದಾನೆ ಅಂತ ಹೇಳ್ಕೊಂಡು ಬೈಕ್ ಓಡಿಸ್ಕೊಂಡು ಬರ್ತಿರ್ತಾಳೆ. ಇಲ್ಲಿ ರವಿ ಫ್ರೆಂಡ್ಸ್ ಬಂದು ರವಿ ಯಾಕೋ ಬೇಜಾರಲ್ಲಿ ಇದೀಯಾ ಅಂದಾಗ ರವಿ ಇಲ್ಲ ನಾನು ಆರಾಮಾಗಿ ಇದ್ದೀನಿ, ಕಸ್ಟಮರ್ ಇದ್ದಾರೆ ನೋಡ್ಕೊ ಅಂತಾನೆ. ಶ್ರುತಿ ಫೋನ್ ಮಾಡ್ತಾಳೆ, ಮತ್ತೆ ಕಾಲ್ ಕಟ್ ಮಾಡ್ತಾ ಇರ್ತಾನೆ. ಆಗ ಶ್ರುತಿ ರೆಸ್ಟೋರೆಂಟ್ಗೆ ಕಾಲ್ ಮಾಡಿ ಶೆಫ್ ರವಿಗೆ ಫೋನ್ ಕೊಡ್ತೀರಾ ಅಂದಾಗ ರವಿನ ಕರೀತಾರೆ. ಆಗ ರವಿ ಯಾರು ಸರ್ ಅಂತ ಕೇಳಿದಾಗ ಶ್ರುತಿ ಅಂತಾರೆ. ಆಗ ರವಿ ನಾನು ಇಲ್ಲ ಅಂತ ಹೇಳ್ಬಿಡಿ ಅಂತಾನೆ. ಹೇಳ್ಸ್ಕೊಂಡ ಶ್ರುತಿಗೆ ಬೇಜಾರಾಗುತ್ತೆ. ಇಲ್ಲಿ ಮನೆಗೆ ಮೀನಾ ಬರ್ತಾಳೆ. ಅದನ್ನ ಮಾದೇಶನ್ ಕಡೆಯವರು ನೋಡಿ ಮೊದಲು ಮಾದೇಶಣ್ಣಂಗೆ ಹೇಳ್ಬೇಕು ಅಂತ ಹೋಗ್ತಾರೆ. ಮೀನಾ ಮಂಜುನ ನೋಡಿ ಅಕ್ಕ ಚೆನ್ನಾಗಿದೀಯಾ ಅಂತಾರೆ. ಆಗ ಮೀನಾ ಹ್ಞೂ ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದೀಯಾ, ಓದ್ತಿದೀಯಾ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡ, ಚೆನ್ನಾಗಿ ಓದಬೇಕು, ಅಮ್ಮ ತುಂಬ ಕಷ್ಟಪಟ್ಟು ಓದಿಸ್ತಿರೋದು, ಅವ್ರ ಕಷ್ಟ ಎಲ್ಲ ಕಮ್ಮಿ ಆಗಬೇಕು ಅಂದರೆ ನೀನು ಚೆನ್ನಾಗಿ ಓದಬೇಕು ಅಂದಾಗ ಲಕ್ಷ್ಮಮ್ಮ ಮಂಜುನ ದಿನಸಿ ತರಕ್ಕೆ ಕಳಿಸ್ತಾರೆ. ಹಾಗೆ ಕನಕಂಗು ಟೀ ಮಾಡು ಅಂತ ಹೇಳ್ತಾರೆ. ಮೀನಾ ಅವರಪ್ಪನ ಫೋಟೋಗೆ ದೀಪ ಹಚ್ಚಿ ಪೂಜೆ ಮಾಡಿ ಅಮ್ಮನ ತೊಡೆ ಮೇಲೆ ಬಂದು ಮಲ್ಕೋತಾಳೆ. ಆಗ ಲಕ್ಷ್ಮಮ್ಮ ಏನಿವತ್ತು ನನ್ನ ಬಂಗಾರಿ ಅಮ್ಮನ ತೊಡೆ ಮೇಲೆ ಬಂದು ಮಲ್ಕೋತಿದ್ದಾಳಲ್ಲ ಅಂದಾಗ ಮೀನಾ ಇದಕ್ಕಿಂತ ಸಂತೋಷ ಸಿಗೋ ಜಾಗ ಮಗಳಿಗೆ ಎಲ್ಲಿ ಸಿಗುತ್ತಮ್ಮ ಅಂದಾಗ ಲಕ್ಷ್ಮಮ್ಮ ಗಂಡನ ಮನೇಲಿ ಇದ್ದಾಗ ಈ ಅಮ್ಮನ್ನ ನೆನೆಸ್ಕೋತಾಳೋ ಇಲ್ವೋ ಅಂದಾಗ ಮೀನಾ ಯಾಕಮ್ಮ ಈಗಂತೀಯ, ನಾನು ನಿನ್ನ ಯಾವತ್ತೂ ಮರೆಯೋದೇ ಇಲ್ಲ ಅಂದಾಗ ಲಕ್ಷ್ಮಮ್ಮ ಖುಷಿ ಆಯಿತು ಕಣೆ, ಎಲ್ಲಿ ಅಳಿಯಂದ್ರು ನೀನು ಗಲಾಟೆ ಮಾಡಿಕೊಂಡು ದಿನಪೂರ್ತಿ ಎಲ್ಲ ಕಳೆದ್ಬಿಡ್ತೀರೋ ಅನ್ಕೋಬಿಟ್ಟಿದ್ದೆ, ಆದರೆ ಫೋನ್ ಮಾಡಿ ನಾನು ನನ್ನ ಗಂಡ ತುಂಬ ಇದೀವಿ ಅಂತ ಹೇಳ್ದಲ್ಲ, ತುಂಬ ಖುಷಿ ಆಯಿತು ಕಣೆ, ಇನ್ಮೇಲೆ ನಿನ್ನ ಚಿಂತೆ ಇಲ್ಲ ನನಗೆ, ಆದರೆ ಒಂದೇ ಬೇಜಾರು ನೋಡು, ನೀನು ಅಳಿಯಂದ್ರು ಚೆನ್ನಾಗಿರೋ ಟೈಮಲ್ಲೇ ಈ ಆಷಾಢ ಬಂತು, ಇಲ್ಲ ಅಂದಿದ್ರೆ ಒಂದು ಸಿಹಿ ಸುದ್ದಿ ಆದರೂ ಕೇಳೋ ಅವಕಾಶ ಇತ್ತು ಅಲ್ವಾ ಅಂತಿರ್ತಾಳೆ. ಆಗ ಕನಕ ಬಂದು ಅಕ್ಕ ಮನೆಗೆ ಬಂದಿರೋದೇ ಸಿಹಿ ವಿಷಯ ಅಲ್ವಾ ಅಂದಾಗ ಲಕ್ಷ್ಮಮ್ಮ ಅದೆಲ್ಲ ನಿನಗೆ ಗೊತ್ತಾಗಲ್ಲ, ಸುಮ್ಮನೆ ಇರು ಅಂದಾಗ ಕನಕ ಯಾಕೆ ಗೊತ್ತಾಗಲ್ಲ, ಅಕ್ಕ ಲಾಲಿ ಆಡೋಕೆ ರೆಡಿ ಆಗ್ತಿದ್ದಾಳೆ ಅಂತ ತಾನೇ, ಈಗಲೇ ಅಕ್ಕನ ಬಾವನ ಮನೆ ಅಂದಾಗ ಲಕ್ಷ್ಮಮ್ಮ ಕರ್ಕೊಂಡು ಹೋಗಿ ಬಿಡು, ಅವ್ರ ಅತ್ತೆ 1 ಗಂಟೆಯಲ್ಲಿ ಮೀನನ್ನು ಕರ್ಕೊಂಡು ಹೋಗು ಅಂತ ಫೋನ್ ಮಾಡ್ತಾಳೆ. ಅಂದಾಗ ಮೀನಾ ಅದೇ ಗೊತ್ತಾಗ್ತಿಲ್ಲ ಅಮ್ಮ, ನನ್ನ ಮೇಲೆ ದಿಢೀರ್ ಪ್ರೀತಿ ಅಂತ ಅರ್ಥನೇ ಆಗ್ತಿಲ್ಲ, ಬೆಳಗ್ಗೆ ಎದ್ದು ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಒಂದು ಆರಕ್ಕಾಗೋ ಅಷ್ಟೆಲ್ಲ ಕೆಲಸ ಮಾಡಿಸ್ಕೊಂಡ್ರು, ನೀನು ಬಂದಮೇಲೆ ಗೊತ್ತಾಗಿದ್ದು ಏನು ವಿಷಯ ಅಂತ ಅಂದಾಗ ಕನಕ ಆದರೂ ಜಾಸ್ತಿ ಆಯಿತು ಅಕ್ಕ, ಆ ಮನೆ ಕೆಲಸದವಳ ಇನ್ನೊಬ್ಬ ಸೊಸೆ ಇದ್ಲಲ್ಲ ಅವಳಿಗೆ ಹೋಗಿ ಹೇಳ್ಬೇಕಾಗಿತ್ತು ಮಾಡೋಕೆ ಅಂದಾಗ ಮೀನಾ ಯಾರೋ ಆ ರೋಹಿಣಿನ ಬೆಳಗ್ಗೆ ಬೇಗ ಎದ್ದು ಪಾರ್ಲರ್ಗೆ ಕೆಲಸಕ್ಕೆ ಹೋಗ್ತಾಳೆ, ಅದಕ್ಕೆ ಅತ್ತೆ ಏನು ಕೆಲಸನೋ ಅವಳ ಕೈಯಲ್ಲಿ ಮಾಡಿಸ್ಬೇಡ ಅಂತ ಹೇಳಿದ್ದಾರೆ. ಲಕ್ಷ್ಮಮ್ಮ ಹೋಗಿ ಕಾಫಿ ಮಾಡ್ಕೊಬಾ ಅಂತ ಕನಕಂಗೆ ಹೇಳ್ತಾರೆ. ಆಗ ಮೀನನು ನಾನೇ ಮಾಡ್ಕೊಬರ್ತೀನಿ ಅಂತ ಕನಕನ ಜೊತೆ ಹೋಗ್ತಾಳೆ. ಆಗ ಕನಕ ಅಕ್ಕ ಅವಳ ಕೆಲಸನೂ ನೀನೇ ಮಾಡ್ತೀಯ ಅಂದಾಗ ಅವಳು ಎದ್ದೇಳದೆ 10 ಗಂಟೆಗೆ, ಅದು ಕಾಫಿ ತಿಂಡಿ ಎಲ್ಲ ನಾನೇ ಮಾಡ್ಕೊಡ್ಬೇಕು, ಅಲ್ದೇನೆ ಏನು ಹೇಳ್ತಾಳೆ ಗೊತ್ತಾ, ಪೂರಿನ ಎಣ್ಣೆಲಿ ಕರಿಬೇಡ, ಚಪಾತಿನ ಎಣ್ಣೆಗೆ ಹಾಕಬೇಡ ಅಂತೆಲ್ಲ ಹೇಳ್ತಾಳೆ. ಅಂದಾಗ ಕನಕ ಒಂದು ಕೆಲಸ ಮಾಡು, ಪೂರಿನ ನೀರಲ್ಲಿ ಕರೆದ್ಬಿಟ್ಟು ಕೊಡು, ಅವಳೇ ಮಾಡ್ಕೊಳ್ಳೋಕ್ಕೆ ಹೇಳು ಅಂದಾಗ ಲಕ್ಷ್ಮಮ್ಮ ಏ ಅವಳು ಶ್ರೀಮಂತರ ಮನೆ ಹುಡುಗಿ, ಅದೆಲ್ಲ ಅಭ್ಯಾಸ ಇದೆ ಇಲ್ವೋ ಅಂದಾಗ ಕನಕ ಅದೇನೆ ಅವಳು ಮನುಷ್ಯಳೇ ಅಲ್ವಾ ಅಕ್ಕ, ಅಲ್ಲಿ ಕೆಲಸ ಮಾಡೋ ಸಾಲದು ಅಂತ ಅವಳನ್ನ ಇಲ್ಲಿಗೆ ಬೇರೆ ಕರೀತಿದೀಯಾ ಸೇವೆ ಮಾಡಲಿ ಅಂತ ಅಂದಾಗ ಲಕ್ಷ್ಮಮ್ಮ ತಾಯಿ ಇಲ್ಲದೆ ಇರೋಳು ಅಲ್ವಾ ಪಾಪ ಅಂದಾಗ ಕನಕ, ಆ ಪ್ರೀತಿ ಅವಳಿಗೆ ಇರಬೇಕಲ್ವೇ ಬಗ್ಗೆ ಹೇಗೆಲ್ಲ ಮಾತಾಡ್ತಾರೆ, ಅಕ್ಕನಿಗೆ ಭಾವ ಪಾಪ ಅಂತ ಬಾಳ್ಕೊಟ್ರಂತೆ ಅಂದಾಗ ಮೀನಾ ಬೇಜಾರು ಮಾಡಿಕೊಂಡು ಕಾಫಿ ತರ್ತಾ, ಅತ್ತೆ ಆಡೋ ಮಾತು ಮುಂದೆ ಅವಳು ಆಡೋದೇನು ದೊಡ್ಡದಲ್ಲ, ತಗೊಳ್ಳಿ ಕಾಫಿ ಅಂದಾಗ ಲಕ್ಷ್ಮಮ್ಮ, ಆದರೂ ಅಳಿಯಂದ್ರು ನಿನ್ನ ಪರವಾಗಿ ಮಾತಾಡ್ತಾರಲ್ಲ, ನನಗೆ ಅಷ್ಟೇ ಸಾಕು ಅಂತ ಕಾಫಿ ಕುಡಿತಿರ್ತಾರೆ. ಇಲ್ಲಿ ರೋಹಿಣಿಗೆ ಶಾಂತಿ ದೃಷ್ಟಿ ತೆಗಿತಿರ್ತಾಳೆ. ಆಗ ರೋಹಿಣಿ, ಯಾಕತ್ತೆ ಇದೆಲ್ಲ ಅಂದಾಗ ಶಾಂತಿ, ಅಯ್ಯೋ ಕೊಂಡಿದ್ರಲ್ಲ ಮೀನಾ ಮತ್ತು ಅವ್ರ ಫ್ಯಾಮಿಲಿ, ಅವ್ರ ಕಣ್ಣು ಸರಿ ಇಲ್ಲ, ಅದರಲ್ಲೂ ಮೀನಾ ಮತ್ತು ಅವ್ರ ಅಮ್ಮನ ಕಣ್ಣು ಇದೆಯಲ್ಲ ಅದು ಕಾಕಿ ಕಣ್ಣು, ಅವರು ವಜ್ರ ನೋಡಿದ್ರು ಗಾಜಾಗಿಡುತ್ತೆ ಅಂದಾಗ ರೋಹಿಣಿ ಮತ್ತೆ ಮನೆಗೆ ಬಾ ಅಂತ ಎಲ್ಲ ಕರೆದ್ರಲ್ಲ ಅಂದಾಗ ಶಾಂತಿ, ಹ್ಞೂ ದೊಡ್ಡ ಪ್ಯಾಲೇಸ್ ಕಟ್ಟಿದ್ದಾರೆ, ನಿನ್ನ ಅಲ್ಲಿಗೆ ಕರ್ಕೊಂಡೋಗೋದಕ್ಕೆ ಶ್ರೀಮಂತ ಹೆಣ್ಣ ಮಗಳು ಅಂತ ನಿನ್ನನ್ನು ಕರೆದಿರೋದು, ಅವ್ರು ಕರೆದಿರ್ತಾರೆ ಅಂತ ನಾನು ನಿನ್ನನ್ನು ಕಳಿಸ್ಕೊಟ್ಬಿಡ್ತೀನಾ? ಹ್ಞೂ ಹ್ಞೂ, ನಾನು ಇರೋವರೆಗೂ ನನ್ನ ದಾಟಿ ಒಂದು ಹುಲ್ಕಡ್ಡಿನೂ ನಿನ್ನ ಹತ್ರ ಬರೋದಕ್ಕೆ ಬಿಡಲ್ಲ. ದೃಷ್ಟಿ ತೆಗೆದು ಇನ್ನೊಂದು ಅವರಿಗೆ ನಿನ್ನ ಮನೋಜನ ನೋಡಿದ್ರೆ ಹೊಟ್ಟೆ ಉರಿ ಕಣಮ್ಮ, ಸುಪ್ನಾತಿ ಇದ್ದಾಳಲ್ಲ ಮೀನಾ ನಿನಗಿಂತ ಮೊದಲು ಮಗು ಮಾಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡಿದಾಳೆ, ಆಗ ಆಗಬಾರ್ದು ಕಣಮ್ಮ, ಈ ಮನೆಗೆ ಮೊದಲ ವಾರಸ್ದಾರ ಆಗಬೇಕು ಅಂದಾಗ ರೋಹಿಣಿ ಆಯಿತು ಅತ್ತೆ ಅಂತಾಳೆ. ಅಲ್ಲಿಂದ ಶಾಂತಿ ಹೋಗ್ತಾಳೆ. ಆಗ ರೋಹಿಣಿ ಅಮ್ಮನ ಹತ್ರ ಇರೋ ಮಗುನ ನೆನೆಸ್ಕೋತಾ ಇರ್ತಾಳೆ. ಇಲ್ಲಿ ರೆಸ್ಟೋರೆಂಟ್ಗೆ ಶ್ರುತಿ ಬರ್ತಾಳೆ. ಅವಳನ್ನ ನೋಡಿ ರವಿ ಫ್ರೆಂಡ್ ಹತ್ರ ಬಂದು ಶ್ರುತಿ ಬರ್ತಿದ್ದಾಳೆ, ಅವಳಿಗೆ ನಾನು ಇಲ್ಲಿ ಇಲ್ಲ ಮನೆಗೆ ಹೋದ ಅಂತ ಹೇಳ್ಬಿಡು ಅಂತ ಹೇಳ್ತಾನೆ. ಆಗ ಶ್ರುತಿ ಒಳಗಡೆ ಬಂದು ರವಿಯವರು ಇದ್ದಾರಾ ಅಂತ ಕೇಳ್ತಾ ಇರ್ತಾಳೆ.